ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಎಸ್ಜೆಸಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿರವರ ಹಾಗೂ ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಚುಂಚಾದ್ರಿ ಕ್ರೀಡೋತ್ಸವ ನಡೆಯಿತು. 27ನೇ ರಾಜ್ಯಮಟ್ಟದ ಕ್ರೀಡಾಕೂಟ 2024 ಇದರ ಸಮಾರೋಪ ಸಮಾರಂಭವು ದಿನಾಂಕ 14-12-2024ರಂದು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಸಮಸ್ತ ಪೂಜ್ಯ ಶ್ರೀಗಳು ಆಗಮಿಸಿದರು. ವಿಶೇಷ ಆಹ್ವಾನಿತರಾಗಿ ಕ್ಯಾಪ್ಟನ್ ಡಾಕ್ಟರ್ ಕೆ ರಾಜೇಂದ್ರ, ಐಎಎಸ್ ಅಧಿಕಾರಿ ಎಂ ಮರಿಸ್ವಾಮಿ, ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಪದವಿ ಪೂರ್ವ, ಮುನಿಕೆಂಪೇಗೌಡ, ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಡಾಕ್ಟರ್ ಎಟಿ ಶಿವರಾಮ್, ಆಡಳಿತಾಧಿಕಾರಿಗಳು, ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ರವರು ಆಗಮಿಸಿದರು. ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರು ಪ್ರತಿ ವರ್ಷ ಒಂದೊಂದು ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ. ಈ ವರ್ಷ ಚಿಕ್ಕಬಳ್ಳಾಪುರದಲ್ಲಿ ನಡೆಸಿದ್ದೇವೆ. ಮುಂದಿನ ಕ್ರೀಡಾಕೂಟ ಹಾಸನದಲ್ಲಿ ನಡೆಸಲಾಗುವುದು ಎಂದು ಹೇಳಿ ಕ್ರೀಡಾ ಧ್ವಜವನ್ನು ಪೂಜ್ಯ ಶಂಭುನಾಥ ಸ್ವಾಮೀಜಿ, ಹಾಸನ ಶಾಖಾ ಮಠ ಇವರಿಗೆ ನೀಡಿದರು. ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಪ್ರಾರಂಭಿಸಿದ ಕ್ರೀಡೋತ್ಸವ ಇಂದು 27ನೇ ಕ್ರೀಡೋತ್ಸವವಾಗಿ ನಡೆಸುತ್ತಿದ್ದೇವೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿರವರು ತಮ್ಮ ಆಶೀರ್ವಚನದಲ್ಲಿ 27ನೇ ಚುಂಚಾದ್ರಿ ಕ್ರೀಡೋತ್ಸವ ಚಿಕ್ಕಬಳ್ಳಾಪುರದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, 28ನೇ ಚುಂಚಾದ್ರಿ ಕ್ರೀಡೋತ್ಸವ ಹಾಸನದಲ್ಲಿ ನಡೆಸಲಾಗುವುದು ಎಂದು ಹೇಳುತ್ತಾ ಎಸ್ಜೆಸಿ ತಾಂತ್ರಿಕ ಮಹಾವಿದ್ಯಾಲಯ ಹೆಸರು ಹೇಗೆ ಬಂದಿದೆ ಎಂದು ವಿವರಿಸಿದರು. ಈ ಕ್ರೀಡಾಕೂಟದಲ್ಲಿ ವಿಜೇತರಾದ ಅಥ್ಲೆಟಿಕ್ಸ್ ಸಮಗ್ರ ಚಾಂಪಿಯನ್ಶಿಪ್ ಶಿವಮೊಗ್ಗ ವಿಭಾಗಕ್ಕೆ, ಗೇಮ್ ಚಾಂಪಿಯನ್ಶಿಪ್ ಹಾಸನ ವಿಭಾಗಕ್ಕೆ, 27ನೇ ಕ್ರೀಡೋತ್ಸವ ಚಾಂಪಿಯನ್ಶಿಪ್ ಆದಿಚುಂಚನಗಿರಿ ವಿಭಾಗ ಪಡೆದುಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಎಸ್ಜೆಸಿಐಟಿ ಪ್ರಾಂಶುಪಾಲರಾದ ಡಾಕ್ಟರ್ ಜಿಟಿ ರಾಜು, ಕುಲಸಚಿವರಾದ ಸುರೇಶ್ ಜೆ ಮತ್ತು 21 ಜಿಲ್ಲೆಗಳಿಂದ ವಿವಿಧ ವಿಭಾಗಗಳ ಮುಖ್ಯಸ್ಥರು, ದೈಹಿಕ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
Philosopher, if you want to achieve something in your life, really, if you focus, the whole universe will conspire to help you out to achieve it ಅಂತ ಒಂದು ಒಳ್ಳೆ ಮಾತನ್ನ ಹೇಳ್ತಾನೆ. Conspire is not a positive term, but still it is used. ಯಾವ ವ್ಯಕ್ತಿ ಸಾಧನೆ ಮಾಡಬೇಕು ಅಂತ ಹೊರಡ್ತಾನೋ ಅವನಿಗೆ ಇಡೀ ಅಸ್ತಿತ್ವ ಅವನ ಕನಸನ್ನ ಸಾಕನಾಥ ಸ್ವಾಮಿಗಳ ಜೊತೆಯಲ್ಲಿ ನಿಂತು ದಿಗ್ದರ್ಶನವನ್ನು ಮಾಡಿದಂಥ ಈ ಭಾಗದ Chief Administrative Officer of these institutions Doctor N Shivaram Reddy ಅವರ ಉಪಸ್ಥಿತಿ ಇದೆ. ಮತ್ತು ನೋಡ್ಕೊಳ್ತಾ ಇರ್ತಕ್ಕಂಥ ನಮ್ಮ ಚಂದ್ರಶೇಖರನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಈ ಭಾಗದಲ್ಲಿ ನೋಡಿದ್ರಿ, ಯಾರಿದು? IAS officer. IAS officer ಆಗಿ ಬಹುದೊಡ್ಡ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಕ್ಯಾಪ್ಟನ್ ರಾಜೇಂದ್ರ ಅವರು ಇಲ್ಲಿದ್ದಾರೆ. ನಮ್ಮ ಕೆಂಪೇಗೌಡರು DDPO ಆಗಿ ಇಲ್ಲಿ ಬಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮರಿಸ್ವಾಮಿಯವರು ಉಪನಿರ್ದೇಶಕರು, ಅವರು ಕೂಡ ಇಲ್ಲಿ ಇದ್ದಾರೆ. ಡಾಕ್ಟರ್ AT ಪ್ರಾರ್ಥನೆಗೆ ಮಗು ಹಾಡ್ತಲ್ಲ, ಯಾವ ಹಾಡೋದು? ಯಾವ ಶಾರದೆ? ತಾಯಿ ಶಾರದೆ. ಯಾವ ಶಾರದೆ? ಶೃಂಗೇರಿಯ ಶಾರದೆ. ಮಗು ಹೇಳಲಿಲ್ಲ. ಅಂತಹ ಶೃಂಗೇರಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಶಾಖೆಯ ಕಾರ್ಯದರ್ಶಿಗಳಾದ ಶ್ರೀ ಗುಣನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ನಿನ್ನೆ ಒಂದು ದೇವಿಯ ಬಗ್ಗೆ ಒಪ್ಪಿ ಅದನ್ನು ಸ್ವೀಕರಿಸಿರ್ತಕ್ಕಂಥ ಹಾಸನ ಜಿಲ್ಲೆಯ ಶ್ರೀಮಠದ ಕಾರ್ಯದರ್ಶಿಗಳಾದ ಶಂಭುನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ.
Athletic High School Girls Individual Championship, Lakshmi HP Shivamogga. Lakshmi HP Shivamogga. Athletic PUC Boys Shivamogga. Athletics HPS Girls Team Championship, Chikkaballapur.
Sharada Vidyalaya ಮುಂಬೈನಲ್ಲಿ ಒಂದೇ ಸಂಸ್ಥೆಯಲ್ಲಿ ಓದಲಿಕ್ಕೆ ಪ್ರಾರಂಭ ಮಾಡ್ತಾರೆ ಇಬ್ರು. ಇಬ್ರು ಒಂದೇ ಚೆನ್ನಾಗಿ ಓದ್ತಾರೆ. ಇಬ್ರು ಕ್ರಿಕೆಟ್ನ ಒಂದೇ ಶಾಲೆಯಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಇವತ್ತಿಗೂ ಕೂಡ ಆ ಶಾಲೆಯ ವತಿಯಿಂದ ಅವರಿಬ್ಬರು ಗುಡ್ಡಾಕಿದ 600 ಚಿಲ್ಲರೆ ರನ್ಗಳು ಇವತ್ತಿಗೂ ಕೂಡ ರೆಕಾರ್ಡ್. ವಿನೋದ್ ಕಾಂಬ್ಳಿ ಮತ್ತು ಸಚಿನ್ ತೆಂಡೂಲ್ಕರ್ ರಣಜಿಗೆ ಪಾದಾರ್ಪಣೆ ಮಾಡೋದಕ್ಕೂ ಮುಂಚೆ ಆ ಹಂತದಲ್ಲಿ ಮಾಡಿದ ಕ್ರಿಕೆಟಿನ ರನ್ ಗಳಿಕೆ ಇವತ್ತಿಗೂ 600 ಚಿಲ್ಲರೆ ರೆಕಾರ್ಡ್ಸ್ ಯಾರು ಮರೀಲಿಕ್ಕೆ ಆಗಿಲ್ಲ. ಇಂಥ ಇಬ್ರು ಹುಡುಗರು ರಣಜಿ ಸ್ಟಾರ್ಟ್ ಮಾಡಿ ಕೊನೆಗೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಇಬ್ರು ಪಾದಾರ್ಪಣೆ ಮಾಡ್ತಾರೆ. Both are classmates and friends. ಇವತ್ತು ಸಚಿನ್ ತೆಂಡೂಲ್ಕರ್ ಯಾರು ಅಂತ ಕೇವಲ ಇಲ್ಲಿ ಅಲ್ಲ, ಅಮೆರಿಕಕ್ಕೆ ಹೋಗಿ, ಅಮೆರಿಕದಲ್ಲಿ ಕ್ರಿಕೆಟ್ ಜನಪ್ರಿಯ ಆಗಿಲ್ಲ, ಅಲ್ಲಿಗೆ ಹೋಗಿ ಕೇಳಿದ್ರು ಕೂಡ ಸಚಿನ್ ತೆಂಡೂಲ್ಕರ್ ಗೊತ್ತು. ಎಷ್ಟೋ ದೇಶಗಳಲ್ಲಿ ಭಾರತ ಯಾವುದು ಅಂತ ಏನು ಅಂತ ಗೊತ್ತಾಗಬೇಕು ಅಂದ್ರೆ, once upon a time, during that time they used to understand India through Sachin Tendulkar. ಹಾಗಿದ್ರೆ ಸಚಿನ್ ತೆಂಡೂಲ್ಕರ್ ಜಗತ್ತಿನ ಎಲ್ಲ ಜನಗಳಿಗೂ ಕೂಡ, ಒಬಾಮಗ ಯಾರಿಗೋ ಕೇಳ್ತಾರೆ, ಒಬಾಮಗ ಬಿಲ್ ಕ್ಲಿಂಟನ್ಗೋ ಏನ್ ಕೇಳ್ತಾರೆ ಗೊತ್ತಾ? "Sir, when there is no popularity for the cricket in America, how come you have been watching the cricket?" ಅಂತ ಕೇಳ್ತಾರೆ. ಅಮೆರಿಕ ದೇಶದಲ್ಲಿ ಕ್ರಿಕೆಟ್ ಜನಪ್ರಿಯ ಇಲ್ಲ, ಆದ್ರೆ ಕ್ರಿಕೆಟ್ ನೋಡ್ತಿರಲ್ಲ, ಅದ್ರಾಗೂ ಕೂಡ ಸಚಿನ್ ತೆಂಡೂಲ್ಕರ್ ಆಡ್ತಾ ಇರ್ಬೇಕಾದ್ರೆ ಕ್ರಿಕೆಟ್ ನೋಡ್ತಿರಲ್ಲ, ಯಾಕೆ ಅಂತ ಕೇಳ್ತಾರೆ.
ಬಿಲ್ ಕ್ಲಿಂಟನ್ ಯಾರೋ ಹೇಳ್ತಾರೆ, ಅಮೆರಿಕದ ಅಧ್ಯಕ್ಷ ಹೇಳ್ತಾನೆ, ಏನಂತ ಗೊತ್ತಾ? ನನಗೆ ಕ್ರಿಕೆಟ್ ಬಗ್ಗೆ ಆಸಕ್ತಿ ನಿಜವಾಗ್ಲೂ ಇಲ್ಲ. ಏನ್ ಹೇಳಿದ್ರು? ನಿಜವಾಗಿಯೂ ಕೂಡ ಕ್ರಿಕೆಟ್ ಬಗ್ಗೆ ನನಗೆ ಆಸಕ್ತಿ ಇಲ್ಲ. ಮತ್ತೆ ಯಾಕೆ ಕ್ರಿಕೆಟ್ ನೋಡ್ತೀನಿ ಅಂತಂದ್ರೆ, ಆ ಹುಡುಗ ಆಡೋ ಟೈಮ್ನಲ್ಲಿ ನಮ್ಮ ದೇಶದಲ್ಲಿ ಕೆಲಸ ಮಾಡೋರ ಸಂಖ್ಯೆ ಆ ಸಂದರ್ಭದಲ್ಲಿ ತುಂಬಾ ಕುಸಿತ ಆಗಿ ನನ್ನ ದೇಶದ ವರಮಾನ ಕಡಿಮೆ ಯಾಕಾಗ್ತಾ ಇದೆ ಅಂತ ಹುಡುಗ ಇವನು ಯಾರು ಅಂತ ನೋಡೋಣ ಅಂತ ನೋಡ್ತೀನಿ ಹೊರತು ಕ್ರಿಕೆಟ್ ನನ್ನ ಆಸಕ್ತಿಯಿಂದ ಅಲ್ಲ ಅಂತ. ಇಷ್ಟೆಲ್ಲ ಜನ ಮಾನಸದ ಆಸಕ್ತಿನ ತನ್ನ ಕಡೆ ಸೆಳ್ಕೊಂಡಂತ ಸಚಿನ್ ತೆಂಡೂಲ್ಕರ್, ಇನ್ನೊಬ್ಬ ಅವನ ಫ್ರೆಂಡ್ ಹೆಸರೇನು? ವಿನೋದ್ ಫ್ರೆಂಡ್, ಅವನ ಫ್ರೆಂಡ್ ಹೆಸರೇನು? ವಿನೋದ್ ಕಾಂಬ್ಳಿ. ಯಾಕೆ ಜನಕ್ಕೆ ನೆನಪಿಲ್ಲ ಅವ? ತೆಂಡೂಲ್ಕರ್ ಅಷ್ಟೇ ಚೆನ್ನಾಗಿ ಆಡ್ತಿದ್ದ, ಆದ್ರೆ ಅವನು ಎಲ್ಲೂ ಕೂಡ ಬರಲೇ ಇಲ್ಲ. ಈ ಮಾತನ್ನು ನಾನು ಕೇಳೋದಲ್ಲ, ಸುಮಾರು ವರ್ಷಗಳ ನಂತರದಲ್ಲಿ ನಮ್ಮ ಮೀಡಿಯಾ ಫ್ರೆಂಡ್ಸ್ ಹೋಗಿ ಅವನಿಗೆ ಕೇಳ್ತಾರೆ. ಯಾರಿಗೆ? ವಿನೋದ್ ಕಾಂಬ್ಳಿಗೆ. ನಿನ್ನ ಸ್ನೇಹಿತ Sachin Tendulkar became the god in the field of the cricket, ಕ್ರಿಕೆಟಿನ ದೇವರು ಅಂತಾನೆ ಕರೆಸ್ಕೊಂಡು ಬಿಟ್ಟಿದ್ದಾನೆ ಅಂತಾರಾಷ್ಟ್ರೀಯ ಜಗತ್ತಿನಲ್ಲಿ. ಆದ್ರೆ ನೀನ್ ಯಾಕೆ ಎಲ್ಲೂ ಕೂಡ ಯಾರಿಗೂ ನೆನಪೇ ಇಲ್ವಲ್ಲ ಯಾಕೆ ಅಂತ ಕೇಳಿದಾಗ ವಿನೋದ್ ಕಾಂಬ್ಳಿ ಒಂದು ಮಾತನ್ನ ಹೇಳ್ತಾನೆ. ಅದಕ್ಕೆ ಕಾರಣ ಏನು ಗೊತ್ತಾ? ಕಾರಣ ಏನು ಅಂತಂದ್ರೆ, ತೆಂಡೂಲ್ಕರ್ಗೂ ಯಶಸ್ಸು ಬಂತು, ನನಗೂ ಕೂಡ ಸಕ್ಸಸ್ ಬಂತು. ಹಾಗೆ ನೋಡ್ಲಿಕ್ಕೆ ಹೋದ್ರೆ ನನಗೆ ಪ್ರಾರಂಭದ ಹಂತದಲ್ಲಿ ಸಚಿನ್ಗಿಂತ ನನಗೆ ಸ್ವಲ್ಪ ಯಶಸ್ಸು ಜಾಸ್ತಿ ಬಂತು. ಆದರೆ ಸಚಿನ್ ತೆಂಡೂಲ್ಕರ್ ಯಶಸ್ಸನ್ನ, ಸಕ್ಸಸ್ ಅನ್ನ, ಬಂದಂತ ಕೀರ್ತಿಯನ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ ಕಲ್ತ್ಕೊಂಡ. He didn't know how to manage the success. But whereas ನನಗೆ ಏನಾಯ್ತು, ಸಕ್ಸಸ್ ಅನ್ನ ಮ್ಯಾನೇಜ್ ಮಾಡ್ಲಿಕ್ಕಾಗಲೇ ತಲೆ ಸುತ್ತು, ಸಕ್ಸಸ್ ಅನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ತಲೆ ಸುತ್ತು, ಜನರ ಹೊಗಳಿಕೆ ಜಾಸ್ತಿ ಆಯ್ತು, ನನ್ನ ಪರ್ಫಾರ್ಮೆನ್ಸು ಕಡಿಮೆ ಆಯ್ತು. ತೆಂಡೂಲ್ಕರ್ಗೆ ಸಕ್ಸಸ್ ಅನ್ನ ಮ್ಯಾನೇಜ್ ಮಾಡೋದು ಕಲ್ತ್ಕೊಂಡ, ಇವತ್ತು ಅವನು ಬೆಳಗ್ತಾ ಇದ್ದಾನೆ. ಹಾಗಾಗಿ ಸಕ್ಸಸ್ ಬಂದಾಗ ಮ್ಯಾನೇಜ್ ಮಾಡೋ ಕಲೆ ನಾನು ಕಲ್ತ್ಕೊಳ್ದಲ್ಲೇ ಇದ್ದದ್ರಿಂದ ನನ್ನ ಬದುಕು ಹೀಗಾಯ್ತು. ಎಷ್ಟೋ ಜನ ಮಕ್ಕಳು ನೋಡಿ ರ್ಯಾಂಕ್ ಬರ್ತಾರೆ ಪ್ರಾರಂಭದ ಹಂತದಲ್ಲಿ, ಹೋಗ್ತಾ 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 their performance will be diminished. ಕೊನೆಗೆ ಹೋಗಿ ಅವನ್ನ ಸಚಿನ್ ತೆಂಡೂಲ್ಕರ್ಗೆ ಕೇಳ್ತಾರೆ, ನಿನ್ನ ಸ್ನೇಹಿತ ವಿನೋದ್ ಕಾಂಬ್ಳಿಯ ಹೆಸರು ಎಲ್ಲೂ ಪತ್ತೆ ಇಲ್ಲ, ನೀನ್ ಮಾತ್ರ ಕ್ರಿಕೆಟಿನ ದೇವರಾಗ್ಬಿಟ್ಟಿಲ್ಲ, ಹೆಂಗಾದಿ ಅಂತ ಕೇಳಿದ್ರು. ತೆಂಡೂಲ್ಕರ್ ಹೇಳಿದ್ರು, ಯಶಸ್ಸು ನನಗೆ ಬಂತು ಅಂತ ಯಾರು ಹೇಳಿದ್ರು? ಯಶಸ್ಸಿನಷ್ಟೇ ಸೋಲುಗಳು ಕೂಡ ಆದವು. ಆ ಸಂದರ್ಭದಲ್ಲಿ ಮನೆಗೂ ಕಲ್ಲೊಡೆದ್ರು ಜನಗಳು, ನನಗೂ ಕಲ್ಲೊಡೆದ್ರು. ಕೆಲವರು ನಿಜವಾದ ಕಲ್ಲು ಹೊಡೆದ್ರೆ ಕೆಲವರು ನಿಂದನೆಯ ಟೀಕೆಯ ಸುರಿಮಳೆಗಳನ್ನ ನನ್ನ ಕಡೆಗೆ ಎಸೆದ್ರು. ಆದ್ರೆ ನನ್ನ ಬದುಕಿನ ಕೆರಿಯರ್ನ ಕಟ್ಕೊಂಡು ನನ್ನ ಎಫರ್ಟಿಂದ ಅಷ್ಟೇ ಅಲ್ಲ, ಜನಗಳು ಎಸೆದ ನಿಂದನೆಯ ಮಾತುಗಳಿದ್ವಲ್ಲ, ಅವುಗಳನ್ನು ಒಂದೊಂದೇ ತಗೊಂಡು ತಗೊಂಡು ನನ್ನ ಬದುಕಿನ ಸೌಧವನ್ನು ಕಟ್ಟಿಕೊಂಡೆ. I manage my success, at the same time I manage my defeats also.
ಇದು ಸ್ಪೋರ್ಟ್ಸ್ಗೋಸ್ಕರ ಅಷ್ಟೇ ಹೇಳ್ತಾರೆ ಮಕ್ಕಳ. ಬದುಕಿನಲ್ಲಿ ಸಕ್ಸಸ್ ಅನ್ನ ನಾವು ಪಡ್ಕೊಳ್ಬೇಕು ಅಂತಂದ್ರೆ, ಒಟ್ಟು ಹಂತದಲ್ಲಿ ಯಶಸ್ಸನ್ನು ಗಳಿಸ್ಕೊಳ್ಬೇಕು ಅಂದ್ರೆ, ಬದುಕಿನಲ್ಲಿ ಇಡ್ತಕ್ಕಂಥ ಪ್ರತಿ ಗಳಿಗೆ ಹೆಜ್ಜೆಯನ್ನು ಕೂಡ ಸ್ವಲ್ಪ ಹುಷಾರಾಗಿ ಇಡ್ತಾ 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 ಕೊನೆ ಒಂದು ದಿನ ಬರ್ತದೆ, ನಮ್ಮ ಬದುಕು ಯಾವ ಮಟ್ಟಕ್ಕಿದೆ ಅಂತ.
PUC girls team championship, Shri Kshetra Adichunchanagiri. Athletics, ಮಕ್ಕಳನ್ನ ಕರ್ಕೊಂಡ್ ಬರ್ಬೇಡಿ. Athletics high school boys and girls team championship, athletics high school boys and girls team championship, Shivamogga. Athletics PUC boys and girls team, athletics PUC boys and girls team, Adichunchanagiri. ಈ ಟೂರ್ನಮೆಂಟ್ನ ಕೊನೆಯ ಟ್ರೋಫಿ, ಈ ಟೂರ್ನಮೆಂಟ್ನ ಕೊನೆಯ ಟ್ರೋಫಿ. ಅವಕಾಶ ಇಲ್ಲ, ಹೋಗ್ಬಿಡಿ ಅದೆಷ್ಟು ಹೋಗ್ತಿರೋ. This is the last trophy in this event. ಬಹಳ ಸಂತೋಷ, ಇಷ್ಟು ಜನ ಬಂದು ಪಾರ್ಟಿಸಿಪೇಟ್ ಮಾಡಿ. ಜ್ಯೂರಿಗೆ ಕೆಲಸವೇ ಇಲ್ಲ. ಯಾರು ಬಂದು ನಮ್ಮ ಮೋಸ ಆಗಿದೆ, ನ್ಯಾಯ ಕೊಡಿ ಅಂತ ಕೇಳಿದವರೇ ಇಲ್ಲ.